ಹಾ, ಶುರು ಮಾಡ್ರಮ್ಮ.
ದುರ್ಗಾ ಮಾತಾ ಕಿ ಮಾತಾ ಕಿ ಶಕ್ತಿ ಮಾತಾ ಕಿ.
ಈಗ ಕವಿತಾ ಮನೆ.
ಎಲ್ಲವ್ವ, ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ, ಅವ್ವ ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ. ರೇಣುಕ ಎಲ್ಲವ್ವ, ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ನಾವು ನಿಮ್ಮ ಬೇಡಲಿಕ್ಕೆ ಬಂದೇವ, ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ, ಅವ್ವ ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ. ಮರಳು ಕೊಡವ ಮಾಡಿ ತಾಯಿ ಜನವ ಬಂದೆಯವ್ವ, ಮರಳು ಕೊಡವ ಮಾಡಿ ತಾಯಿ ಜನವ ಬಂದೆಯವ್ವ, ರೇಣುಕ ಎಲ್ಲವ್ವ ನೀನು ಪತಿವ್ರತೆ ಕಾಣವ್ವ, ರೇಣುಕ ಎಲ್ಲವ್ವ ನೀನು ಪತಿವ್ರತೆ ಕಾಣವ್ವ, ರೇಣುಕ ಎಲ್ಲವ್ವ ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ನಾವು ನಿಮ್ಮ ಬೇಡಲಿಕ್ಕೆ ಬಂದೇವ, ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ, ಅವ್ವ ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ. ಜಗದಾಗ್ನಿಯ ಮಡದಿ ತಾಯಿ ಜಗನ್ಮಾತೆಯವ್ವ, ಜಗದಾಗ್ನಿಯ ಮಡದಿ ತಾಯಿ ಜಗನ್ಮಾತೆಯವ್ವ, ಜಗವನ್ನು ಉದ್ಧರಿಸಿ ನೀನು ಭೂಮಿಗೆ ಬಂದವ್ವ, ಅವ್ವ ಜಗವನ್ನು ಉದ್ಧರಿಸಿ ನೀನು ಭೂಮಿಗೆ ಬಂದವ್ವ. ರೇಣುಕ ಎಲ್ಲವ್ವ, ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ನಾವು ನಿಮ್ಮ ಬೇಡಲಿಕ್ಕೆ ಬಂದೇವ, ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ, ಅವ್ವ ಕರುಣೆಯ ತೋರವ್ವ ತಾಯಿ ಕೃಪೆಯ ಮಾಡವ್ವ.
ತಂಗಿ, ಏಯ್. ಹೋಗ್ಬೇಡ ಹೋಗ್ಬೇಡ, ಕ್ಯೂ ನಿಲ್ಸು, ಕ್ಯೂ ನಿಲ್ಸು, ಕ್ಯೂ ಕ್ಯೂ ಮಾಡು.
ಹಸಿರು ಸೀರೆಯೊಟ್ಟು ನೀನು ಅರಸುತ ಬಂದವ್ವ, ಹಸಿರು ಸೀರೆಯೊಟ್ಟು ನೀನು ಅರಸುತ ಬಂದವ್ವ, ಸೌದತ್ತಿಯಲ್ಲವ್ವ ನಿನಗೆ ಶರಣು ಶರಣು ತಾಯೇ, ಸೌದತ್ತಿಯಲ್ಲವ್ವ ನಿನಗೆ ಶರಣು ಶರಣು ತಾಯೇ. ರೇಣುಕ ಎಲ್ಲವ್ವ, ನಾವು ನಿಮ್ಮ ನೋಡಲಿಕ್ಕೆ ಬಂದೇವ, ನಾವು ನಿಮ್ಮ ಬೇಡಲಿಕ್ಕೆ ಬಂದೇವ, ಕರುಣೆಯ ತೋರವ್ವ ತಾಯಿ ಕೃಪೆಯ ಅವ್ವ ಕರುಣೆಯ ತೋರವ್ವ, ತಾಯಿ ಕೃಪೆಯ ಮಾಡವ್ವ. ಕಾಲಿಗೆ ಗೆಜ್ಜೆ ಕಟ್ಟೆ ಗಣಗಣ ಕುಣಿಯುತ್ತ ಬಂದವ್ವ. ಕಾಲಿಗೆ ಗೆಜ್ಜೆ ಕಟ್ಟೆ ಗಣಗಣ ಕುಣಿಯುತ್ತ ಬಂದವ್ವ.
ಮಮ್ಮಿ ಅಲ್ಲದ ಮಮ್ಮಿ ಹಂಗೆ ಮಮ್ಮಿ ಎಲ್ಲ ಸೇರಿ ಆಸ್ತಿ ಬರ್ಬಿಡ್ರಿ ಹೆಸರಿಗೆ. ಹೆಸರಿದೆ ಈಗ ಅಮ್ಮ ಒಂದ್ ಎರಡು ಮೂರು ನಾಲ್ಕು ಐದು ಆರು ಒಂದೇ ಒಂದು ಆರು ಕೇಳಿಬಿಟ್ಟು ಪ್ರಸಾದ ಕೊಡೋಣ ಆಯ್ತಾ? ಕುತ್ಕೊಂಡು ಏನೋ ಬಯಸಬೇಡ. ಒಂದೊಳ್ಳೆ ಹಾಡು ಹಾಕ್ತಾರೆ, ಹಾಡು ಕೇಳೋಣ. ಯಾರು ಹೊಟ್ಟರ್ಕೋಬೇಡಿ. ಗಂಡು ಮಕ್ಳು ಯಾರಿಗಿಲ್ಲ, ಅವ್ರ ಹೆಣ್ಮಕ್ಳು ಗಂಡು ಮಕ್ಳು ಯಾರಿಗಿಲ್ಲ, ತಾಯಿಯರು ಬರ್ರಿ, ಆಸ್ತಿ ಬರ್ರಿ ನಂಗೆ.
ದುರ್ಗಾ ಮಾತಾ ಕಿ, ಆದಿಶಕ್ತಿ ಮಾತಾ ಕಿ.
ಅನ್ನದಾತ ಭಕ್ತರಿಗೆ, ಗಲಾಟೆ ಮಾಡೋ ಭಕ್ತರಿಗೆ, ಬ್ಯಾಡ್ ಮೆಸೇಜ್ ಮಾಡೋರಿಗೆ, ಕಂಡ ಮನೆ ಬಗ್ನೋಡೋರಿಗೆ
ಜೋರಾಗಿ ಹೇಳ್ರಿ ಜೈಕಾರನ. ಜೈ ಹಾಕ್ಬಾರ್ದು ಅವ್ರಿಗೆ, ಹೇಳ್ತೀರಾ?
ಎಲ್ಲರೂ ಇರ್ಬೇಕು.
ಜೈ ಹಾಕ್ಬಾರ್ದ್ರಿ ಜೈ ಬೇಡ ಅವರಿಗೆ.
ಬ್ಯಾಡ್ ಮೆಸೇಜ್ ಮಾಡಿದ್ಮೇಲೆ ನಂಗೆ ಬುದ್ಧಿ ಬಂದಿದ್ದು. ಬ್ಯಾಡ್ ಮೆಸೇಜ್ ಮಾಡಕ್ ಮುಂಚೆ ಈ ನಮ್ಮ ಮನೆ ಅಲ್ವಕ್ಕ, ಇದೇ ಮನೆ, ಇದೇ ದೇವಸ್ಥಾನಕ್ಕೆ ಇದ್ದಿದ್ದು. ಅಲ್ಲಿ ಜನ ಎಲ್ಲ ಬಂದ್ ಬಂದು ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತೇಳಿ ಗೊಣ್ಣೆ ಸೇರಿದ್ರು, ದೀಪ ಸೇರಿದ್ರು, ದೇವಸ್ಥಾನಕ್ಕೆ ಇತ್ತು ಮುಂದೆ ಮಾಡ್ಬಿಟ್ಟೆ ನಾನು. ದೇವಸ್ಥಾನ ಮರೆ ಕುತ್ಕೊಂಡು ಎಲ್ಲ ಫೋನ್ ಮಾತಾಡೋರು, ಇತ್ತು ಮುಂದಕ್ಕೆ ಮಾಡ ದೇವ್ರನ್ನ. ಇಲ್ಲಿದ್ದೆ ನಾನು. ಜನ ಎಲ್ಲ ಬಂದು ಬಂದು ನಾನು ಎಲ್ಲರೂ ಬೆಳಿಗ್ಗೆ ಆರು ಗಂಟೆ ಐದು ಗಂಟೆ ಮಾಡ್ತಾ ಇದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಯಾರೋ ಒಬ್ಳು ಅಮ್ಮ ಕೇಳಿದ್ರು, ನಮ್ಮ ಅಮ್ಮನಂತಳು, ನಮ್ಮ ಅಮ್ಮಗೂ ಹಾಲನ್ನ ಉಣ್ಣಲ್ಲ ಇಡ್ಲಿ ಕೊಡಿ ಅಂತ. ಅಯ್ಯೋ ನಿಲ್ಲಿಸ್ಬಿಟ್ಟೆ ಕೊಡದ. ಎಂಟು ಗಂಟೆ ಒಳಗೆ ಬಂದು ಲೇಟ್ ಆಗುತ್ತಾ ಅನ್ನೋರು, ಒಂಬತ್ತು ಗಂಟೆ ಮಾಡಿದೆ. ಬೆಸ್ಟ್ ಭಕ್ತರ ಮಾಡಿದ್ದು ಅವರೇ ಕಳ್ಸಿಕೊಟ್ಟಿದ್ದಕ್ಕ.
ಎಲ್ಲ ಅವರೇ ಕಲಿಸಿಕೊಟ್ಟಿದ್ದಾರೆ.
ಆಮೇಲೆ ಟಂಪ ಫ್ರೀ ಬಿಟ್ಟಿದ್ದೆ. ನನ್ನ ತಂಗಿ ಅಂತ ಬಂದು ಇನ್ನು ಲೇಟ್ ಅನ್ನೋರು, ಫ್ರೀ ಟಂಪ ಬೇರೆ ನಿಲ್ಲಿಸ್ಬಿಟ್ಟೆ. ಇನ್ನು ಸಣ್ಣ ಇರಲ್ಲ ಇರಲ್ಲ, ಅದು ನಮ್ಮ ಹಿಂದೂಗಳ ಕರ್ತವ್ಯ ಅಲ್ಲ ಅದು.
ದೇವಸ್ಥಾನಕ್ಕೆ ಬಂದ್ಮೇಲೆ ತಾಳ್ಮೆಯಿಂದ ತಾನೇ ಇದ್ದು ಹೋಗ್ಬೇಕಲ್ಲ,
ಗಲಾಟೆ ಮಾಡೋದು ಮಾತ್ರ ನಾವು ಒಗ್ಗಟ್ಟು.
ಅದು ಕಲ್ತಿದ್ದಾರೆ.
ಇದು ಯಾರೋ ಪುಣ್ಯಾತ್ಮರು ಸೀರೆ ಕೊಡ್ತಾ ಇದ್ವಿ, ಈ ಸೀಟ್ ಕೊಡ್ತಾ ಇದ್ವಿ, ನಮ್ಮಮ್ಮಂತರ ಬಂದು ಹೇಳೋರು ಇಂಥ ಹಂಗೆ ಹಿಂಗೆ ಅಂತ ಇಂಥ ಬಡಪಾವಿಗೆ ಹಂಚ್ ಹಂಚ್ ಕೊಡ್ತಿದ್ವಿ. ಮೋಡ್ ಕರ್ಸ್ಕೊಡಿ ಅಂದ್ರು ನಿಲ್ಸ್ಬಿಟ್ಟೆ, ಯಾಕಂದ್ರೆ ಮೋಡ್ ಕರ್ಸ್ ದುಡ್ಡಿಲ್ವಲ್ಲ ಅಂತ. ಹಂಗಾಗಿ ಅಂತಾದ್ರೆ ಆಮೇಲೆ ಇನ್ ಕೆಲವರು ಆಡೋನ್ ಹೋಗ್ತಾನೆ ಅನ್ನೋರು, ಅದಕ್ಕೆ ಅಲ್ಲಿ ಅಲ್ಲಿ ಮಾಡೀನಿ. ಲೇಟ್ ಆಗುತ್ತಾ ಹೆಂಡತಿ ಕುಣಿಸಿ ಗಂಡ ಬಂದು ಲೇಟ್ ಆಗುತ್ತಾ ಮೊಬೈಲ್ ಇಸ್ಕೊಂತಾನೆ, ಗಂಡ ಕುಣಿಸಿ ಹೆಂಡ್ತಿ ಬಂದ್ರೆ ಲೇಟಾ ಅಂತಾಳೆ, ಅಡ್ ಬೀಳೋದು ಹುಷಾರಾಗ. ಅದಕ್ಕೆ ಆಮೇಲೆ ಮಕ್ಕಳಾಗಲ್ಲ ಅಂತ ಹೇಳಿ ತಾಯಿಯರು ಬರಲ್ಲ ಈಗ, ಹೇಳ್ ಕಳ್ಸಿರ್ತಾರೆ ಅಜ್ಜಿ ಅಜ್ಜಿ ಕೈಲಿ.
ನನಗೊಂದ್ ಸ್ವಲ್ಪ ಬೇಡ್ಕೊಂಬನ್ನಿ, ಹರಕೆ ಹೊತ್ಕೊಂಬನ್ನಿ.
ಬೇಡಿಕೆ ಮಗು ಹಾಲು ಹಂಗೆ ಮಗು ಅಲ್ಲಿ. ಆಮೇಲೆ ಮದುವೆ ಆಗ್ಬೇಕು, ಮಗ ಮನೆ ಮಲಗಿರ್ತಾನೆ, ಅವಳಿಗೆ ಒಳ್ಳೆ ಸರಿ ಇಡ್ಬೇಕು. ಆಮೇಲೆ ಈಗ ನಮ್ಮ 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 ತಂಗಿಯರಿಗೆಲ್ಲ ಇವ್ರು ನಮಗೆ ಏನು ಕೊಡಲ್ಲ, ಗೌರ್ಮೆಂಟ್ ಕೆಲಸನೇ ಆಗ್ಬೇಕು, ನಾವೆಲ್ಲ ಹೋಗೋದು. ಹಂಗಾಗಿ ನಾನು ಯಾರು ಸಹವಾಸ ಬೇಡ ಅಂತ ಹನ್ನೆರಡು ಗಂಟೆಗೆ ಬರ್ತೀನಿ, ಒಂದು ಸ್ವಲ್ಪ ಬೈದು ಮನೆಗೆ ಹೋಗಿ ಮಲ್ಕೊಂಬಿಡ್ತೀನಿ. ಬೆಸ್ಟ್ ಕೆಲಸ ಅಲ್ವಾ
ನೀವು ಬೈದಿದ್ದ ನಮಗೆ ಆಶೀರ್ವಾದ.
ಅಪ್ಪ? ಬೈಯೋದು ಬೈಲಿಂತವ ಮಮ್ಮಿ, ನಿನಗೆ ಬೈಯಲ್ಲ ಮಮ್ಮಿ ನಾನು.
ಅಣ್ಣ ಬೈದ್ರೆ ಇನ್ನೂ ಖುಷಿ ನಮ್ಗೆ. ಸ್ವಲ್ಪ ತಿಳುವಳಿಕೆ ಇಲ್ದರ ಇಲ್ದರವರಿಗೆ ಬರುತ್ತೆ. ಅಲ್ಲ, ಅಣ್ಣ ಬೈದ್ರೆ ಇನ್ನೂ ಖುಷಿ ನಮ್ಗೆ.
ಮಮ್ಮಿ ನಾನು ಯಾರಿಗೆ ಗೊತ್ತಾ ಬೈಯೋದು ಮಮ್ಮಿ? ನಾನು ನನ್ನ ದೂರ ಮಾತ್ರ ಅಮ್ಮ ಬೈಯಕ್ಕಾಗ್ತ
ಹಾ, ಬೈಯೋರ್ ಮತ್ತೆ ಕೇಳೋದು, ಹೊಗಳೋರು
ಅಕ್ಕ? ಆಶೀರ್ವಾದ ಮಾಡಕ್ಕ.
ಯಾವತ್ತು ದೇವ್ರು ಬೆಳೆಯಕ್ಕೆ ಭಕ್ತರೇ ಕಾರಣ. ಇವತ್ತು ನನ್ನ ತಂಗಿಯಲ್ಲಿ ಕೂತಳ ನನ್ನ ಮಗಳು ಮಾವನಪ್ಪ, ಅದರ ಒಂದು ಹುಡುಗಿ ಬರುತ್ತೆ ರೇವತಿ ಅಂತ, ಜಗತ್ತಿಗೆ ಫೇಮಸ್ ಮಾಡ್ತಾಳೆ ನನ್ನ ಚಿಕ್ಕ ಹುಡುಗಿ ದೇವನ್ ಸೆಟ್ರ ಪೈಕಿ. ಒಬ್ಬ ಐನಾರು ಹುಡುಗ ಬರ್ತಾನೆ ನಿಂಗೆ ತಮ್ಮನಂಗೆ ಪಂಚ್ ಬಿಡ್ತೇನೆ, ಕಾಲ್ ಬರುತ್ತೆ ಸಂತೆ ಬಂದ್ರೆ ಪಂಚಾಕ್ಷರಿ ಮಗ, ಅವನು ಫೇಸ್ಬುಕ್ ಹಾಕದ್ ನನ್ನ ಎಡಿಟ್ ಮಾಡೋದು ಬಂದು ಕರ್ನೂಲ ನಮ್ ಕಣ್ ಬಂದಿದ್ದೆ ಅಂತ. ಇವ್ರು ಕಾರ್ಪೆಂಟ್ರು ಆಂಧ್ರ ಮಾತಾಡ್ಲ ಹುಡುಗ ಯಾರ್ಯಾರಿದಾರೋ ಹೇಳಕ್ಕಾಗಲ್ಲ ಈ ಜಗತ್ತಿನಲ್ಲಿ. ಅಂದಾದ್ರೆ ಲೈವಲ್ಲಿ ಹೇಳ್ಬಿಡ್ತೀನಿ, ಯಾರ್ಯಾರು ಲೈವ್ ಮಾಡ್ತಿದ್ದೀರಾ, ವಿಡಿಯೋ ಮಾಡ್ತೀರಾ, ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ನಂಗೆ ಹೇಳಕ್ ಬರೋದಿಲ್ಲ. ನಿಮ್ಗೆಲ್ಲ ನನ್ನ ಕಡೆಯಿಂದ ಒಂದ್ಸರಿ ಸಾಷ್ಟಾಂಗ ನಮಸ್ಕಾರ. ನಿಮ್ಮಿಂದೆಲ್ಲ ನಮ್ಗೆ ಅನ್ನ ಸಿಗ್ತಾರೆ, ನಿಮ್ಗೆಲ್ಲ ಒಂದ್ಸರಿ ಜರ ಒಂದ್ಸರಿ. ಇವತ್ತು ನೀವೆಲ್ಲ ಬರೋಕ್ ಕಾರಣ ನಾನಲ್ಲ, ನನಗೆ ದೇವರೊಳಗೆ ಮೊಬೈಲ್ ಏನೋ ಮಾಡಕ್ ಬರೋದಿಲ್ಲ. ಮಾಡಾರೆ ಭಕ್ತರು, ಮಾಡಾರೆ ಬೈಸ್ಕೊಂಡು ಹೋಗೋರು ಅವರೇ, ಬ್ಯಾಡ್ ಮೆಸೇಜ್ ಮಾಡೋರು ಅವರೇ, ಆಡಾಡೋರು ಅವರೇ, ಅನ್ನ ಕೊಡೋರು ಅವರೇ, ಬಟ್ಟೆ ಚೆನ್ನಾಗಿದೆ. ಯಾರೋ ಗುಲ್ಬರ್ಗ ಕೊಟ್ಟಾಯ್ತು, ಎರಡು ಸರಿ ಹಾಕೊಂಡು ಚೆನ್ನಾಯ್ತಾ? ಯಾರು ಕಣ್ಣು ಹಾಕ್ಬಿಟ್ರಪ್ಪ, ಚೆನ್ನಾಗಿದೆಯಾ? ಯಾರ ಯಾರೋ ಮೈಸೂರಲ್ಲಿ ಮಗು ಆಯ್ತು ಅಲ್ಲಿ ಬನ್ನಿ ಕೊಟ್ಟಾಯಿದ್ರು, ಕರೆಕ್ಟಾಗಿ ಸೈತನ್ ಕೊಟ್ಟಾರೆ. ಕರೆಕ್ಟಾ? ಬಂಗಾರ ಬೆಳ್ಳಿ ಯಾಕೆ ನಾವು ತರಬೇಡಿ, ಒಂದು ದಾರ ಕಟ್ಟಿರ ಯಾರ ಮನೆ ತಂಗಿ ದಾರ ಕಟ್ಟಿ ಸುಮ್ಮನೆ ಹೋಗ್ಲಿಲ್ಲ, ಸೀರೆ ಕೇಳ್ತಾಳಲ್ಲ, ಎಂತ ಲಂಚ ಕೇಳ್ತಾಳ ನೋಡ್ರಿ. ಯಾರು ಬೇಕಾದ್ರು ಅಷ್ಟಕ್ಕೂ ಹೂವು ಕೇಳ್ರಪ್ಪ, ಆಸ್ತಿ ಕೇಳ್ಬೇಡ್ರಿ, ಕೇಸ್ ಹಾಕ್ಬೇಡ್ರಿ ಕಣೋ, ಜಮೀನಿಲ್ಲ. ಇದ ಒಂದೇ ಒಂದು ಒಳ್ಳೆ ಪದ ಕೇಳೋಣ, ಒಂಚೂರು ಇವರಿಗೆ ಗೌರವ ಕೊಡೋಣ, ಆಮೇಲೆ ಊಟ ಮಾಡೋಣ. ಒಂಚೂರು ಟೈಮ್ ಬೇಜಾರ್ ಮಾಡ್ಕೊಬೇಡಿ, ನಂಗೆ ಇದು ಒಂದು ಬಹಳ ಇಷ್ಟ. ಅದು ನರಸಿಂಹಸ್ವಾಮಿ ನಮ್ಮ ಮಂದೆ ಅದೇ ಹೇಳ್ತಾ ಇದ್ರು ಅವಲೇ, ಬಹಳ ಇಷ್ಟ ಆಯ್ತು ನರಸಿಂಹಸ್ವಾಮಿ, ದುರ್ಗಮ್ಮ ನರಸಿಂಹ. ಅಯ್ಯೋ ನಡಿಯಮ್ಮ, ನಮ್ಮ ಮಂದೇವ್ ನರಸಿಂಹಸ್ವಾಮಿ ಕದ್ರಿ ದುರ್ಗಮ್ಮ. ದುರ್ಗಮ್ಮ ನಾನು ಭೂಮಿ ತಾಯಿ ಅಂತೀನಿ, ಗಂಗಮಾತೆ ಅಂತೀನಿ. ಅಂತಂದ್ರೆ ಹಿಂಗೆ ಲೈವಲ್ಲಿ ಹೇಳ್ಬಿಡ್ತೀನಿ, ನಮ್ಮ ಮನೆ ಅದೇ. ನಮ್ಮ ಅಮ್ಮ ನೋಡ್ಕೊಬರಿ, ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ ಅಡುಗೆ ಮಾಡುತ್ತೆ, ಬೆಳಗೈತೆ. ನಮ್ಮ ಅಪ್ಪ ಕಾರ್ಗ ಒಂದು ಬಡ್ಡಿ ಮಗ ಅದಕ್ಕೆ ಎರಡು ಮಿಕ್ಸ ಕರ್ಗಿರೋದು ನಾವು. ನಮ್ಮ ಅಪ್ಪ ಒಂದ್ ಎಂಬತ್ನಾಲ್ಕು ವರ್ಷ. ಅಣ್ಣ ತಮ್ಮಗಳು ನಾವೆಲ್ಲ, ನೀವೆಲ್ಲ ಓದಿ ಅನ್ಕೋಬೇಡಿ, ನಾವಿನ್ನು ಓದ್ತಾನೆ ಇದೀವಿ. ಬಟ್ ನಾನು ಮೂರು ಡಿಗ್ರಿ ಪಾಸ್ ಆಗಿನಿ. ಒಂದು ತಾಯಿ ತಂದೆ ಅಂದ್ರೆ ಏನು, ಎರಡು ಯಾರ ಬಗ್ಗೆ ಮಾತಾಡಬಾರ್ದು, ಮೂರು ಸಾಲ ಮಾಡಬಾರ್ದು ಅಂತ. ಮನೆ ನೋಡ್ಕೊಂಬರಾಗಿ ಒಂದ್ ಬರ ಹನ್ನೆರಡು ಲಕ್ಷ, ಎಂಟೇ ಎಂಟು ರೂಮ್ ಇದಾವೆ, ಒಂದ್ ಎಲ್ಲ ಸೇರಿ ನಲ್ವತ್ತು ಜನ ಇದೀವಿ, ನಮ್ಮ ಮನೆ ಹದಿನೆಂಟು ಜನ ಇದೀವಿ. ಸಣ್ಣ ಮನೆ, ಕಾರಾಗಾರ ಬೇಕಾದ್ರೆ ಕೇಸ್ ಹಾಕ್ಬಿಡಿ, ಏಟ್ ಹಂಡ್ರೆಡ್ ಕಾರ್ ಒಮಿನಿ ಕಾರ್ ನಿಂತವೆ. ಯಾರಿಗಾರ ಕಷ್ಟ ಇದ್ರೆ ಒಂದು ಸ್ಪ್ಲೆಂಡರ್ ಬೈಕ್ ಫ್ರೀಯಾಗಿ ಕೊಡ್ತೀನಿ ತಾಳ್ರಿ, ಕೊಟ್ಟು ನೋಡಿ ಮಜಾ ಬರುತ್ತೆ. ನಿಮ್ಮ ಮಕ್ಕಳು ವೆಡ್ಡಿಂಗ್ ಆನಿವರ್ಸರಿ ಬರ್ಡೇ ಮಾಡಿ ಕೂಗಾಡೋ ಬದಲು, ನೀವು ಎಣ್ಣೆ ಹೊಡೆದು ಗಂಡು ಮಕ್ಕಳು ಕಂಡ ಮನೆಗೆ ಬಾಡ್ಲೇಸೆ ಬದಲು ಅಂದಾಶ್ರಮಕ್ಕೆ ಹೋಗಿ ಕೈ ಕಾಲಲ್ಲಿ ಊಟ ಹಾಕ್ಸ್ಬಿಡಿ, ಪುಣ್ಯ ಬರುತ್ತೆ. ನಿಮ್ಮ ಊರ ಬಡವರು ಇರ್ತಾರೆ, ನಮ್ಮ ಅಮ್ಮಂತಾರ ಏನು ಇಲ್ದಾರು, ಅವ್ರಿಗೆ ಎರಡು ಸೀಟ್ ಕೊಡ್ಸಿ, ಬಹಳ ಮಜಾ ಬರುತ್ತೆ. ಯಾಕಂದ್ರೆ ಹಳ್ಳಿ ಇಲ್ಲೇ ರೀತಿದ್ದ ಅವಾಗ ಅವಾಗ ಇಲ್ಲಿ ನಮ್ಮ ಮನೆ ಕಾಯೆಲ್ಲ ಕೊಚ್ಚೋಗ್ಬಿಡವು, ನಮ್ಮಪ್ಪ ಮರಕೆಲ್ಲ ಕಟ್ಟಾಕ್ಬಿಟ್ಟು ಚಲೋ ಬಿಡ್ತಾರೆ ಅಂತ ಅಂತ ಬಡವ್ರು ನಾವು. ದಾ ನಾ ಭಾಳ ಓದಿದ್ದೀನಿ, ಪ್ರಸಾದ ಫಸ್ಟ್ ಕೊಡ್ಲ, ಒಂದು ಹಾಡು ಕೇಳಲ್ಲ, ಕರೆಕ್ಟಾಗಿ ಬಿಡಿ. ಅವನ ತಮ್ಮ ಬೈಕಂತ ಅವನಲ್ಲಿ ಒಂದ್ ಒಳ್ಳೆ ಹಾಡು ಕೇಳ್ಬಿಡೋಣ, ಯಾಕಂದ್ರೆ ಬಂದ್ಯಾರೆ ನಾನು ಈಗ ಕೊಡ್ತಾ ಇರ್ತೀನಿ, ನೀವೊಂದು ಹಿಂಗೆ ಇವ್ರಿಗೆ ಅಂತ ಹಿಂಗೆ. ಯಾಕೆಂದ್ರೆ ಯಾರೊಬ್ಬ ಮರ ಹತ್ತಿದ್ರೆ ಕೈ ಎತ್ತಿ ದಯವಿಟ್ಟು ಎಳಿಬೇಡಿ. ಆಮೇಲೆ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ಅವ್ರ ಗಂಡಿಲ್ಲ ಹೆಂಡ್ತಿಲ್ಲ ಮಕ್ಕಳಿಲ್ಲ ಮರಿಲ್ಲ ಅಂತ ಯಾರನ್ನ ಆಡ್ಕೋಬೇಡಿ. ಕೇಳಿದ್ರ ಅವರ ವೈಯಕ್ತಿಕ ಜೀವನ ಅವ್ರು ನೋಡ್ಕೊಂತಾರೆ. ಯಾಕೆಂದ್ರೆ ನಮಗೂ ಸಾಕಷ್ಟು ಮೆಸೇಜ್ ಮಾಡ್ತಾರೆ, ಯಾರು ತಂಗಿಯರು ಮುಟ್ಟಂಗೆ ಇಲ್ಲ ಹೆಂಗ್ಸು ಮುಟ್ತಾರ ಅಂತ. ಒಂದು ಅಜ್ಜಿ ಕರ್ಕೊಂಬತ್ತೀವಿ, ಒಂದು ಎಪ್ಪತ್ತೆಂಬತ್ತು ಅಜ್ಜಿನ ಮಕ್ಕಳು ಹೊಡೆದು ಕಳ್ಸಿರ್ತಾರೆ, ಲೈವ್ ಇರುತ್ತೆ ನೋಡಿ, ಮಕ್ಕಳು ಕೈ ಮುರಿದು ಕಳ್ಸಿರ್ತಾರೆ. ಅಜ್ಜಿ ಕರ್ಕೊಂಬ ಯಾವನ ಮೆಸೇಜ್ ಹಾಕ್ಯಾರ ನಂಗೆ ಹೆಂಗ್ಸು ಮುಟ್ತಾರ ಅಂತ, ಅವನಿಗೆ ಗೊತ್ತಿಲ್ಲ ಅಜ್ಜಿ ಅದು ಅಂತ. ಮೊನ್ನೆ ಒಂದು ಚಿಕ್ಕ ಹುಡುಗಿ ಕಣ್ ಕಾಣ್ತಿರಲ್ಲ, ಒಂದು ಹದಿನೇಳು ಹದಿನೈದು ಹುಡುಗಿ ನಿಂತ್ಕೊಂಡಿದೆ, ಯಾವನೊಬ್ರು ಹಿಂಗ್ ಮುಟ್ತಾರ ಅಂತ ಹಾಕ್ಯಾನೆ. ನಮ್ಮ ಮಕ್ಕಳನ್ನ ಮುಟ್ಟಂಗಿಲ್ಲ ಅಂತ ಅಂತ ಪಾಪ ಸಮಾಜ ಅಲ್ಲ, ಪಾಪ ಜನಗಳು ನೀವು ಅಂದಾದ್ರೆ ನನಗೆ ದೇವ್ರ ಸಿಕ್ಕಿ ಇದೇ ಕೈಗೆ ಐದು ವರ್ಷಕ್ಕೊಬ್ಬ ಹತ್ತು ವರ್ಷಕ್ಕೊಬ್ಬ ಮಗ. ಈ ಚರಿತ್ರೆಯಲ್ಲಿ ವಿಗ್ರಹ ಮೂರ್ತಿ ಹೇಗಿದೆ ಹಾಗೆ ಮಕ್ಕಳಿದ್ದಾರೆ ನನಗೆ. ಅದೇ ಹಾವು ಬೆಳೀತಾ ಇರೋದು, ಒಂದ್ ಸೊಳ್ಳೆ ಕಡೆದಿಲ್ಲ, ಒಂದ್ ರೂಪಾಯಿ ನಾವು ಕೇಳಲ್ಲ. ಹದಿನಾರು ವರ್ಷ ನಿಂತು ಬರೋ ನೀರು ಬಂದಿರೋದು. ಬಾವಿ ನೋಡಕ್ಕೆ ಯಾರಿಗೂ ಅದೃಷ್ಟ ಇಲ್ಲ, ಯಾಕೆ ಬಾವಿ ತಗ ಬಿಡಲ್ಲ. ಒಬ್ಳು ಯಾರ ರಾಣಿ ಬಂದು ಬಾವಿ ಒಳಗೆ ಕುತ್ಕೊಂಡು ನಮ್ಗೆ ಗಲಾಟೆ ಮಾಡ್ಕೊಂಡು ಹೋಗ್ತಾರೆ. ಅವತ್ತಿನ ತಂತಿ ಬೇರೆ ಬಿಟ್ಟಿದ್ದೀನಿ, ಸುತ್ತರಕ್ಕೆ ಯಾರನ್ನೂ ಬಿಡಲ್ಲ. ವ್ಯವಸ್ಥೆ ಇಷ್ಟೇ ಐತೆ, ಮೋಸ್ಟ್ಲಿ ಬೆಲೆ ಹಾಕ್ತಾರೆ. ಏನ್ ಮಾಡ್ತೀರಾ? ನನಗೆ ನನಗಂತೂ ಖುಷಿ ಬೆಲೆ ಹಾಕಿರ.
ಆ ತಾಯಿ ಬಿಡಲ್ಲ ಸ್ವಾಮಿ,
ಯಾಕೊತ್ತಾ, ಹದಿಮೂರು ವರ್ಷದಿಂದ ಲಾರಿಗಿದ್ದೆ, ಬಸ್ಸಾಗಿದ್ದೆ, ಬ್ಯಾಂಡ್ ಸರ್ಗಿದ್ದೆ, ಕೂದಲು ಉದುರಾಗಿವೆ. ದೇವ್ರ ಹೊತ್ತು ಕುಂದು ಕುಣಿದು ಕುಂದು ಕುಂದು ಕರೆಂಟ್ ಕೊಡ್ತೀವಿ ಅಂದ್ರೆ ಮಾಗರೋಡಲ್ಲೇ ಇದಾರೆ, ಇಲ್ಲೇ ಹೊನ್ನಟ್ಟೆರು ಕಲ್ಲ ಹೊಡಿತೀವಿ ಅಂದ್ರೆ ಅಂದ್ರೆ ಎಲ್ಲ ಹೊಡೆದಾರೆ. ಇಲ್ಲಿ ಬಂದು ದಬಾಕ್ತೀವಿ ಅಂದ್ರೆ ಸುಮಾರು ಜನ ನಾಲ್ಕು ಇದ್ದಾರೆ. ನಾನೇ ಬೇಜಾರು ಮಾಡ್ಕೊಳಲ್ಲ. ಬೇಲೆ ಹಾಕ್ತಾರ ನಂಗೆ ಸಂತೋಷ ಹಾಕತ್ತಾ?
ಹಾಕಲ್ಲ ಸ್ವಾಮಿ, ತಾಯಿ ಬಿಟ್ಕೊಡಲ್ಲ, ತಾಯಿ ಬಿಟ್ಕೊಡಲ್ಲ.
ಹಾಕಿ ಇಲ್ಲ, ನೀವು ಅನ್ಕೋಬೋದು ಅಷ್ಟೇ, ಹಾಕಕ್ಕ ಆಗದಿಲ್ಲ, ನೋಡ್ಕೊತಾಳೆಲ್ಲ.
ತಾಯಿನೇ ಅವ್ರಿಗೆ ಒಳ್ಳೆ ಮನವರಿಕೆ ಮಾಡುತ್ತೆ.
ನಾನು ಆರಾಮಾಗ ಎಲ್ಲ ಬೀಗ ಹಾಕೊಂಡು ನೇಮ್ದೆ ಒಂದ್ ಎಲ್ಲರೂ ಸರಿಯಾಗಿ ಆರಾಮಾಗಿ ಒಂದ್ ಎಲ್ಲ ಬೀಗ ಹಾಕೊಂಡು ಒಳಗೆ ನೇಮ್ದೆಗೆ
ಆ ತಾಯಿನ ಅಲ್ಲ, ತಾಯಿನ ಮನವರಿಕೆ ಹಂಗಾಗಲ್ಲ ಸ್ವಾಮಿ. ನೀವು ಎಲ್ಲರಿಗೂ ಭಕ್ತಾದಿಗಳ ಬರ್ಬೇಕು, ಎಲ್ಲ ಮಾತಾಡ್ಬೇಕು,
ಭಕ್ತಾದಿಗಳು ಬರ್ಬೇಕ, ಯಾರ ದಾರಿ ತೋರಿಸ್ತಾಳೆ
ನಿದ್ದೆ ಮಾಡ್ಬಿಡ್ತೀನಿ. ಯಾಕೆ ಗೊತ್ತಾ,
ಎಲ್ಲರೂ ಆಶೀರ್ವಾದ ಮಾಡಿ.
ಅರ್ಧ
ಬೆಳಿಗ್ಗೆ ನಾಲ್ಕುವರೆಗೆ ಬರ್ತಾರಕ್ಕ. ಸ್ವಾಮಿ ಇದಾರ ಅಂತ ಕೇಳ್ತಾರೆ ಮೊನ್ನೆ ಯಾರು ಅಂತ ಅಮ್ಮನಂತಾನು. ನನ್ನ ಎಕ್ಸ್ಕ್ಯೂಸ್ ಮೀ ಏನಪ್ಪ ಅಂದ್ರೆ ನೀವು ಒಂದು ಸೆಕ್ಯೂರಿಟಿ ಇಂದ, ನಾನು ಸೆಕ್ಯೂರಿಟಿ ಸ್ವಾಮಿ ಇದಾರ ಅಂದ್ರು. ನಾನು ಕೊಟ್ಟ ಇದ್ದೆ ಮಲ್ಗೇನೆ ಅಂದೆ, ಬೈಕೊಂಡು ಹೋದ್ರು ನನ್ನ. ಸಾಯಂಕಾಲ ಆರು ಗಂಟೆ ಬಂದು ಒಬ್ಬ ನನ್ನ ಮನೆ ಆಂಟಿ ಒಂದು ಅಪ್ಪಣೆ ಕೇಳ್ಬೇಕು ಅಂದ್ಲು. ಊಟ ಮಂದಿ ಇಲ್ಲೇ ಬಿಡಿಸ್ಕೊಳ್ಳಿ ಅಂದ್ಲು. ಹೋಗ ಮನೆಗೆ ಅಂದೆ. ಮಕ್ಳು ಕಾಮಗ ಅವತ್ತೊಬ್ರು ಯಾರೋ ಬಂದಿಲ್ಲ, ನನ್ನ ತಮ್ಮಗಳು ಕುದಾರ್ತಾ ಇದ್ಲು, ಭಾಳ ಅಕ್ಕ ಒಳ್ಳೆ ಅಕ್ಕ ನಮ್ಮ ಕಡರೋಳು, ಕರ್ಕೊಂಬರ್ರಿ ಇಲ್ಲಂತೆ. ಯಾರನ್ನ ಗಂಡನ ಮಕ್ಕಳು ಬರಲ್ಲ, ನಾವು ಕರ್ಕೊಂಬ ಕರ್ಕೊಂಬರಲ್ಲ ಕಂಪ್ಲೇಂಟ್ ಕೊಡ್ತೀವಿ ಅಂದ್ರಂತೆ. ಹೆಂಗೆ ಕಾಸು ಹಾಕಿ ಎಲ್ಲ ಒಳ್ಳೆ ಬರ್ತಾರಲ್ಲ ದೇವಸ್ಥಾನಕ್ಕೆ, ಇವ್ರು ಯಾರಿಗೂ ಹಾಕ್ಬೇಡಿ. ಮೊನ್ನೆ ಒಂದ್ ತಂಗಿ ಭಾಳ ಗತ್ತೊಡಿತಾ ಇದ್ಲು, ಯಾರೋ ಬಂದು ಅಕ್ಕ ಅಮ್ಮ ಮಗಳು ಮಲ್ಲಿಕಕ್ಕ ಅಂತ ಹೇಳಿ ಹಾಸನ ಕಡೆ ಒಂದು ನಮ್ಮ ಅಮ್ಮನಂಗಿತ್ತು ಬಿಗ್ಗೆಗೆ ಕೊಡ್ತು ಅದೇಯ. ನಾನು ಅವತ್ತಿಂದ ಸಖತ್ ಖುಷಿ ನಂಗೆ ನಮ್ಮ ಅಮ್ಮನಂಗಿತ್ತು. ಯಾಕೆ ಗೊತ್ತಾ, ಯಾಕೆ ಕೊಡೋದು ಹೇಳಿ, ಅವ್ರು ಆಡ್ಬಾರ ಆಡ್ತಿದ್ಲು ಅಮ್ಮ, ನಮ್ಮ ಮುಟ್ಟಂಗೆ ಇಲ್ಲ ಅಮ್ಮ ಮಗಳು. ಅವತ್ತೇ ಸಿ ಸಿ ಕ್ಯಾಮರಾ ಹಾಕಿದ್ದು ಕೊಟ್ಲು. ಅಲ್ಲೆಲ್ಲ ಉಗ್ಯಾರ ಜಾಲದ ಬಿಗಿ ಹಾಕಿ ನೋಡ್ರಿ, ಆ ಕಡೆ ತಿರುಗಿ ಉಗ್ಯಾರಲ್ಲಿ ಗೋಡೆ ಇಕ್ತೀನಿ. ಇವರು ಡೈಪರ್ ಎಸ್ತೋಗ್ತೀರಿ, ಡೈಪರ್ ಇದ್ರಿ. ದಯವಿಟ್ಟು ಯಾವ್ದಾರ ಮಕ್ಕಳು ನಿಮಗೆ ಮಕ್ಕಳು ಡೈಪರ್ ಇಟ್ಕೊಳಕ್ಕಾಗಲ್ಲ, ನಿಮ್ಗೆ ಹೇಗೈತಿಲ್ಲ ನಮ್ಗೆ ಗೊತ್ತಾಗ್ರಪ್ಪ, ಅಕ್ಕಪಕ್ಕ ಎಸ್ತೋಗ್ಬೇಡಿ, ದೇವಸ್ಥಾನಕ್ಕೆ ಎಸ್ತೋಗ್ಬೇಡಿ, ಭಾಳ ಬೇಜಾರಾಗುತ್ತೆ. ಕೃಷಿ ಪೇಪರ್ ಎಸ್ತೋಗ್ಬಿಡಿ, ದೇವಸ್ಥಾನ ಓಪನ್ ಆಗೇ ಇರಲಿಲ್ಲ. ಅವತ್ತೇ ಕಿತ್ತು ಮುಂದಕ್ಕೆ ಮಾಡಿದೆ ನಾನು. ನೂರಕ್ಕೆ ಹತ್ತು ಜನ ಮಾತ್ರ ಭಕ್ತರು ಬರೋದು, ಇನ್ನೆಲ್ಲ ಬರೋದು ಬಿಲ್ಡಪ್ ಹೊಡೆಯಕ್ಕೆ. ನಾನು ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ, ಹುಷಾರಾಗುತ್ತಾ ಅಂತ. ಯಾರೇ ನಮ್ಮ ಮನೆ ಕೆಲಸ ಬರ್ತೀರಾ, ಹಾಸ್ಪಿಟಲ್ ಸುಮ್ ಸುಮ್ಮನೆ ಹೋಗ್ತೀರಾ, ರೇಷನ್ ಅಂಗಡಿ ಮುಂದೆ ಕಾಯ್ತೀರಿ, ಸಿನಿಮಾ ಥಿಯೇಟರ್ ಮುಂದೆ ಮುಂದೆ ಕಾಯ್ತೀರಿ, ಕಾಯಲ್ವಾ? ಆಕ್ಸಿಡೆಂಟ್ ಆದ್ರೆ ಕಾಯ್ತೀರಿ. ಇಲ್ಲಿ ಕಾಯ್ರಯ್ಯ ಪುಣ್ಯಕ್ಷೇತ್ರ ಒಂದು ಸ್ವಲ್ಪ ಕಡೆ ಎಲ್ಲ ಕೇರಳ ಮಹಾರಾಜರು ಅನಂತ ಪದ್ಮನಾಭ ದೇವಸ್ಥಾನ ಮಹಾರಾಜರು ಬಂದ್ಬಿಡ್ತಾರಕ್ಕ, ಗ್ರಹಣ ಬಂದ್ಬಿಡುತ್ತೆ ನಂಗೆ ಗೊತ್ತೇ, ಯಾರೋ ಬಂದು ನಿಮ್ಮಂತ್ರ ಗ್ರಹಣ ಬಂದಿದ್ದೆ ಹಾಕ್ಬಿಡ್ತೀನಿ ತೆರೆ, ಇಲ್ಲಿ ಇಲ್ಲೇ ಕೂತ್ಕೊಂಡು ಕಾಯ್ತಾರೆ ಪುಣ್ಯಾತ್ಮ. ಇದೇ ಕೈ ನಡೆಸಿರೋದು. ಇನ್ನೆಲ್ಲ ಬರ್ತಾರೆ. ನಾನು ಆಗ ನಮ್ಮ ಮನೆಗೆ ಹಸು ಕಟ್ಟಬೇಕು, ದನ ಕಟ್ಟಬೇಕು ಅಂತಾರೆ, ಮನೆಗೆ ಫೋಟ್ ಕಟ್ಟಬೇಕು ಅಂತ ಯಾವನು ಹೇಳೋದಿಲ್ಲ. ಅಂದಾದ್ರೆ ಎಷ್ಟೋ ಜನ ಕಸ ಹೊಡೆದು ಗಂಡರು ಬಸ್ಕೊಂಡ್ರೆ, ಹೆಂಡತಿ ಬಸ್ಕೊಂಡ್ರೆ, ಈ ಒಂದು ಅಕ್ಕ ಹೇಳಿದ್ಲು ಯಾರೋ ನಮ್ಮ ಅಪ್ಪನೇ ಬಸ್ಕೊಂಡಿನಿಂದ ಕಸ ಹೊಡೆದು ಸಾಧ್ಯನಾ? ಒಂದು ರೂಪಾಯಿ ಯಾರನ್ನು ಕೇಳೋದಿಲ್ಲ. ಹಿಂಗೆ ಲೈವಲ್ಲಿ ಬಿಡ್ತೀನಿ. ಯಾವುದೇ ಊರಲ್ಲಿ, ಯಾವುದೇ ಮನೆಯಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಒಂದು ಟೋಲಾಗಲಿ, ಒಂದು ಡಿಪಾರ್ಟ್ಮೆಂಟ್ ಆಗಲಿ, ದುರ್ಗಾ ಸ್ಥಳ ಅಂತ ಹೇಳ್ಕೊಂಡು ಬಂದ್ರೆ ಯಾರಿಗೂ ಇಂಪ್ಲೆಸ್ ಮಾಡಂಗಿಲ್ಲ. ನೀವು ಇಂಪ್ಲೆಸ್ ಮಾಡಬೇಡಿ, ಯಾರಿಗೂ ಒಂದು ರೂಪಾಯಿ ಕೊಡಬೇಡಿ. ಪ್ರೀತಿ ಇದ್ರೆ ಬನ್ನಿ ಅಣ್ಣಂತಕ್ಕೆ, ಅಕ್ಕಿ ತಂದು ಕೊಡಿ, ಬೆಲ್ಲ ತಂದು ಕೊಡಿ. ಸಾಧಾರಣವಾದ್ರೆ ದೇವ್ರ ಸಾರಿ ತರ ಬದಲು ಮಾಮೂಲಿ ಸರ್ ಎಲ್ಲ ಬಡ ಡ್ರೆಸ್ ಹಾಕೊಂಡ್ರು. ನಮ್ಮ ಅಮ್ಮನ ಥರ ಒಂದು ನಾರ್ಮಲ್ ಡ್ರೆಸ್ ತಂದು ಕೊಡಿ, ಬಡಬಗಲ್ಲಿ ಹಂಚಿಬಿಡ್ತೀನಿ. ಹತ್ತು ರೂಪಾಯಿ ಮುನ್ನೂರು ನಾನೂರು ರೂಪಾಯಿ ಕೊಟ್ಟು ದೇವ್ರ ಸಾರಿ ತರಬೇಡಿ, ಮಲಗುದ ಕೊಡ್ತಾರೆ, ಮೋಸ ಹೋಗ್ಬೇಡಿ. ಏನೂ ಇಲ್ಲ ಅಂದ್ರೆ ಒಂದು ಅಡ್ಮಿಟ್ ಹೋಗಿ. ಇನ್ನೊಂದು ಹಂಗೆ ಲೈವಲ್ಲಿ ಹೇಳ್ಬಿಡ್ತೀನಿ, ಹೇಳ್ಬೇಕು ಅಂತಿದ್ದೆ, ಕಟ್ ಮಾಡಿ ಮಾಡು ಚೂರು.